ಹಾಗೆ ಜುಳು ಜುಳು ಹರಿಯುವ ನೀರು ಆ ನೀರಿನಲ್ಲಿ ಒಂದಿನ ಮೇಲೆ ಒಂದು ಚಿಗಿ ನೀರು ಇದೆಲ್ಲ ಸಂತೋಷವನ್ನು ನೋಡ್ತಾ ಇದ್ರೆ ನಾನು ಕೂಡ ನನ್ನ ಪ್ರೇತಮ ಜೊತೆ ತೇಲಾಡ್ಬೇಕು ಅಂತ ಆಸ್ತಿ ಆಗ್ತಾ ಇದ್ದೇನೆ ಸವಗಿನಲ್ಲಿ ಸಂಚರಿಸುವ ರಂಬೆ ಆರಮನೆ ಗೊಂಬೆ ಇವಳ ಸವಿ ಸುಖ ಉಣ್ಣಲೇಬೇಕು ಯಾರು ನೀನು ಯಾರು ಓಹೋ ನೀವಾ ನಮ್ ಫ್ಯಾಕ್ಟರಿ ಮ್ಯಾನೇಜರ್ ಹೌದು ನಾನು ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್ಬಲ್ಲ ಅಂದಹಾಗೆ ನೀನೇಕೆ ಈ ಕಾಡಿಗೆ ಕಾಲಿಟ್ಟು ಕತ್ತೆ ಸ್ವರ್ಣ ಕಾಮದ ಹಸಿವಿನಿಂದ ಕಂದಿರುವ ಈ ರೌಡಿ ರಾಜನಿಗೆ ಪ್ರೇಮಲೋಕ ತೋರಿಸುವ ಎಂಬ ಆಶೆಯಿಂದ ಈ ಕಾಲಿಗೆ ಕಾಡಿಟ್ಟೆ ಏ ರಾಸ್ಕೆಲ್ ನಿಮ್ಮಂತ ಕಾಮುಕರಿಗೆ ಪ್ರೇಮಲೋಕ ತೋರಿಸೋದಕ್ಕೆ ನಾನೇನು ಮಾನಿಗೆಟ್ಟ ಹೆಣ್ಣಲ್ಲ ಈ ಊರು ಶ್ರೀಮಂತ ನಂಜೆ ಗಡ ತಂಗಿದೀನಿ ಚೆನ್ನಾಗಿ ತಿಳಿದುಕೊಂಡು ಮಾತನಾಡು ತಿಳಿದುಕೊಂಡು ಮಾತನಾಡುತ್ತಿರುವ ಸುವರ್ಣ ಹರೇ ಎಂಬ ನಿನ್ನ ಹಾಲಿನ ನೊರೆ ಹುಚ್ಚಿ ಬೀಳುತ್ತಿದೆ ಅದಕ್ಕಾಗಿ ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ ಹಠಕ್ಕೆ ಬಿದ್ದು ಘಟ ಕಲ್ಕೋಬೇಡ ರೀ ರಾಜ ಆ ಅಧಿಕಾರ ಇರುವುದು ನನ್ನ ಕೊಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ ಉಕ್ಕಿ ಬರುವ ಹಾಲಿನವರೆ ನೆಕ್ಕಿ ನೋಡಲು ನೀನು ಬಂದಿದ್ದೇ ಆದ್ರೆ ಬೆಕ್ಕಿನಂತೆ ಬಾಯಿಸಿ ಎಚ್ಚರ ಹೇಳುತ್ತೇ ಹುಚ್ಚು ಹೆಣ್ಣೆ ಸುಮ್ಮನೆ ಸೈಲೆಂಟ್ ಆಗಿ ಬಂದು ಶೆರೆಗಾಿದರೆ ಸರಿ ಇಲ್ಲವಾದರೆ ಮುಗಿಯಿತು ನಿನ್ನ ಶೀಲದ ಕತೆ ನನ್ನ ಶೀಲಕ್ಕೆ ನೀನು ಕೈ ಹಾಕಲು ಬಂದಿದ್ದೇ ಆದ್ರೆ ನನ್ನ ಕಾಲಲ್ಲಿರುವ ಚಪ್ರಿ ಕೈಗೆ ಬರಬೇಕಾಗುತ್ತೆ ಚೋಕೆ ನನಗೆ ಜೋಕೆ ಎಂದು ಹೇಳುವ ಚಿಂಕೆ ಮರಿ ನೀನು ಚಪ್ಪಲ್ ಎತ್ತಿ ತೋರಿಸಿದೆ ಆದರೆ ಇದೇ ಬೂಟ ಕಾಲಿನ ಒತ್ತು ಕರನೇ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ಭಾಗಿಯಾಗಿ ಕಂಪು ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ವರ್ಲ್ಡ್ ಠಾಣ್ ಕೌಡಿ ರಾಚನೆ ಅಲ್ಲ ಲೋ ಕಾಮ ಪಶಿವೆ ಎಣ್ಣಿಗಾಗಿ ಸತ್ತವರು ಎಷ್ಟೋ ಮಣ್ಣು ತಿಂದು ಹೋಗಿದ್ದಾರೆ ಹಾಗೇನಾದ್ರೂ ನೀ ಮುಟ್ಟಲು ಬಂದಿದ್ದೇ ಆದ್ರೆ ನಿನ್ನನ್ನು ಸುಟ್ಟು ಹಾಕುವ ಸೂರ ಬಂದೇ ಬರ್ತಾನೆ ಇದು ನಿನಗೆ ನೆನಪಿರ್ಲಿ ಸೊಕ್ಕಿನ ಸುವರ್ಣ ಈ ದೊರೆ ಮೇಲೆ ನಾನೇ ದೊರೆ ನನ್ನನ್ನು ಸುಟ್ಟು ಹಾಕ ಸೂರ ಮನೆ ಆಮಡೋ ಒಂದು ವೇಳೆ ಬಂದಿದ್ದೇನೆ ಆದರೆ ಅವನ ತೆಗೆದು ನಿನ್ನ ಕೆಟ್ಟ ಶರೀರ ಮೆಟ್ಟಿಸಿ ಇಳುವೆ ಬಲು ಎಚ್ಚರ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು ಸುಮ್ಮನೆ ಬಾರಲೇ ಬಾ ಈ ರಸಿಕ ರಾಜನ ಜೊಡಿ ಒಂದಾಗಲು ಮಂಕೆ ಬಿಡೋ ನನ್ನ ಕೈಯಣ್ಣ ಹೆಣ್ಣಿನ ಶೀಲವನ್ನು ಸುಟ್ಟು ಹಾಕುತ್ತೇನೆ ಬಂದ ಬಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ ದ್ರೌಪದಿ ಮೇಲೆ ಮನಸ್ಸು ಮಾಡ್ದ ಆ ಕೀಚಕ ಗಂಡ ಭೀಮನ ಕೈಲಿ ಸಿಕ್ಕು ಸತ್ತು ಹೋದ ಹಾಗೇನಾದ್ರೂ ನೀ ರುಂಡ ಪುಂಡರಾಗಿರುವಸ್ತಾನೆ ಬಲಿ ಎಚ್ಚರ ಎಚ್ಚರ ನನಗೆ ಎಚ್ಚರ ಹೇಳೋ ಹುಚ್ಚು ರಂಡೆ ಅವನೇ ಅವನ ಕೋಲಿ ಗೊಂಡ ನಾನೇ ಗೂಂಡಗಳ ರಾಜದಲ್ಲಿ ಪುಂಡನಾಗಿರುವಾಗ ಅವನ ರುಂಡವನ ತೆಗೆದು ನಿನ್ನ ಗಂಡನಾಗುವೆ ಬಾರಲೇ ಬಾಕ್ಕ ಮುಕ್ಕ ಗುಂಡಾಗಳನ್ನ ಗುಂಡಗಳನ್ನ ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಮಾನಿಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟೋಗು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಸ್ವರ್ಣ ನಿನ್ನನ್ನು ರೂಪವನ್ನು ನಿನ್ನ ಕೆಂಪಾದವನ ಕೆನ್ನೆನ ಕಚ್ಚಿ ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಸೀಲವನ್ನು ಕಚ್ಚಿ ತಿಂದು ನನ್ನ ಕಾಮದಾನು ತೀರಿಸಿಕೊಳ್ಳಲು ಬಂದಿರುವೆ ಮುಗಿಯಿತು ನಿನ್ನ ಶೀಲದ ಕತೆ ನನ್ನ ಮಗನೇ ಒಂಟಿ ಹೆಣ್ಣಿನ ಮೇಣ ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಕಲ್ಮಕ್ಕೆ ನನ್ನ ಕಾಮದ ಕಾರ್ಯಕ್ಕೆ ಅಡ್ಡ ಬಂದಿತ್ತೆ ಆದರೆ ಛಿತ್ರ ಚಿತ್ರಬಾಜಿ ಬಿಲ್ಲುವುದು ನಿನ್ನ ಹೆಣ ರಾಜ ಅದು ನಿನ್ನಂತ ಹೇಳಿಯ ಕೈಯಲ್ಲಿ ನನ್ನ ಹೆಣ ಲೇ ರಾಜ ಈ ಗಜೇಂದ್ರ ಗರ್ಜಿಸಿ ಸಿಡದ ಎದ್ದು ನಿಂತರೆ ನಿನ್ನ ಹೆಣ ಬಿಲ್ಲಲೇ ಎತ್ತರ ಎತ್ತರ ನನಗೆ ಎಚ್ಚರ ಹೇಳುವ ಹುಚ್ಚು ಮಂಕೆ ನಾನೇ ದೊರೆ ಆಗಿರುವಾಗ ನನಗೆ ಎಚ್ಚರ ಹೇಳುತ್ತೇನೋ ಏ ಕಂಡವರ ಕಂಡಲ್ಲಿ ಕಂಡವರ ಮನೆಯಲ್ಲಿ ಕೆಲಸ ಮಾಡುವ ನಿನಗೆ ಎಷ್ಟು ಸಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ನನಗೆಷ್ಟಿರಬಾರ್ದು ಸಕ್ಕು ಇಲ್ಲಿಂದ ಹೊರಟು ಶಂಡನೆಂದು ಬಗಳಿದರೆ ಇದೇ ಗಂಡು ಕೊಡಲಿಯಿಂದ ನಿನ್ನನ್ನು ಕಂಡ ಕಂಡಲ್ಲಿ ಕತ್ತರಿಸಿ ನಿನ್ನ ಮೌಸವನ್ನೇ ನರಿ ನಾಯಿಗಳಿಗೆ ಹಂಚಿ ಬಿಡುವೆ ನಮಗನೆ ಏಕ ಏಕಚಂದ್ರ ನೀನು ಗಂಡು ಕೊಡಲಿ ತೋರಿಸಿದ ಪೆಟ್ಟಿಗೆ ಹೇಳಿ ಅಂತ ಹೇಳಿ ಹೋಗಲು ನಾನೇನು ರೌಡಿ ಅಲ್ಲ ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು ಚಂಡಾ ಸುಮ್ಮನೆ ಹೊರಟು ಹೋಗಲೇ ಏ ರಾಜ ಶೇ ರಾಜ ನಿನ್ನ ಹತ್ತಿರ ಪಿಸ್ತೂಲ್ ಇದ್ದರೆ ತಾನೇ ಗುಂಡು ಹಾರಿಸುವುದು ಸೊಮ್ಮನೆ ಇಲ್ಲಿಂದ ಹೊರಟು ಹೋಗು ಗಜಾ ಹೊರಟು ಹೋಗಲು ಬಂದಿಲ್ಲ ಇವಳನ್ನು ರಾಜ ಇವಳನ್ನು ಹೊತ್ತುಕೊಂಡು ಹೋಗುವುದಾದರೆ ಈ ಗಜೇಂದ್ರನ ಕಾಟ್ಲಿ ನಿನ್ನ ಕೊರಳಿಗೆ ಬೆತ್ತು ಎಂದು ತಿಳಿದುಕೊಳ್ಳಿ ಬಂದಂಗೆ ಬಗಳೇಡ ಒತ್ತರೆ ಆಕಾಶಕ್ಕೆ ಬಿತ್ತರೆ ಪಾತಾಳಕ್ಕೆ ಮತ್ತೆ ಈ ಭೂಮಿ ಮೇಲೆ ಹುಟ್ಟಕ್ ಚಾನ್ಸ ಇಲ್ಲ ಸುವರ್ಣ ಇಂದು ನನ್ನಿಂದ ನೀನು ತಪ್ಪಿಸಿಕೊಂಡಿರಬಹುದು ಆದರೆ ಒಂದಿಲ್ಲ ಒಂದು ದಿನ ನಿನ್ನ ಶೀಲದ ರುಚಿನ ನೋಡದಿದ್ದರೆ ನನ್ನ ರಾಜನೇ ಅಲ್ಲ ಬರ್ತೀನಿ ಖಜಾ ಬರ್ತೀನಿ ಹೋಗು ಹೋಗು ರಾಜ ಹೋಗು ನನ್ನ ಸಾವಿಗೆ ನೀನು ಹಾಕಿದರೆ ನಿನ್ನ ಸಾವಿಗೆ ನಾನು ಸಮಾಧಿ ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿದ ಚಂದ್ರನೇ ಅಲ್ಲ ನೋಡಿ ಅಂತ ಪಾಪಿ ಕೈಯಿಂದ ನನ್ನನ್ನು ಪಾರು ಮಾಡಿದ್ದಕ್ಕೆ ನಿಮಗೆ ತುಂಬಾ ಥ್ಯಾಂಕ್ಸ್ ಕಷ್ಟದಲ್ಲಿ ಸುಲುಕಿಸಿಕೊಂಡಿರುವ ಒಂಟಿ ಹೆಣ್ಣಿನ ಮಾಣ ಕಾಪಾಡುವುದೇ ನಮ್ಮಂತ ಗಂಡಸರ ಧರ್ಮ ಅಂದ ತಮ್ಮ ಹೆಸರು ನನ್ನ ಹೆಸರು ಸುವರ್ಣ ಅಂತ ಈ ಊರಿನ ಅಗರ್ಪ ಶ್ರೀಮಂತ ನಂಜೇಗೌಡನ ತಂಗಿ ಆಯ್ತು ಬರ್ತೀನಿ ನಿಲ್ಲು ಗಜೇಂದ್ರ ನಿಲ್ಲು ಎಲ್ಲಿಗೆ ಹೋಗ್ತೀಯೋ ನಾನು ಅಲ್ಲಿಗೆ ಬರ್ತೀನಿ ಅರ್ಥ ಅಂದ್ರೆ ಈ ನಿಮ್ಮ ಧೈರ್ಯ ಈ ನಿಮ್ಮ ಸಾಹಸ ಈ ನಿಮ್ಮ ರೂಪ ನೋಡಿ ನಿಮ್ಮ ಬಾಳ ಸಂಗಾತಿ ಆಗ್ಬೇಕು ಅಂತ ಆಸೆ ಸಾಧ್ಯವಿಲ್ಲ ಸುವರ್ಣ ಸಾಧ್ಯವಿಲ್ಲ ರಾಮನ ಮೇಲೆ ಮನಸ್ಸು ಮಾಡಿದ ಸೂರ್ಪಣಕೆಯೂ ಗೆಲ್ಲಲಿಲ್ಲ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆಯೂ ಗೆಲ್ಲಲಿಲ್ಲ ಅಂದ ಹಾಗೆ ನನ್ನನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ ಸುವರ್ಣ ಸಾಧ್ಯವಿಲ್ಲ ಸಾಧ್ಯವಿಲ್ಲ ಇಡಂಬಿ ಭೀಮಿನ ಮೇಲೆ ಮನಸ್ಸು ಮಾಡಿದ ಇಡಂಬಿ ಗೆಲ್ಲಿಲ್ವೆ ಶಿವನ್ ಮೇಲೆ ಮನಸ್ಸು ಮಾಡಿದ ಆ ಗಂಗಾಮಾತಿ ಆಮೇಲೆ ನಾನು ನಿಮ್ಮನ್ನು ಗೆಲ್ಲದೆ ಬಿಡಲಾರೆ ನಾನು ನಿನ್ನ ಮಾತಿಗೆ ಒಪ್ಪದಿದ್ದರೆ ನೀವು ಒಪ್ಪದಿದ್ದರೆ ನೀವೇ ನನ್ನ ಮೇಲೆ ಬಲತ್ಕಾರ ಮಾಡಿದ್ರಿ ಅಂತ ಬಪ್ಪಿ ಹೊಡಿತೀನಿ ಊರ್ ಜನರೆಲ್ಲ ಕೊಡಿಸ್ತೀನಿ ಇದೆಲ್ಲ ನಿಮಗೆ ಯಾಕೆ ಒಂದೇ ಒಂದು ಸಾರಿ ಒಂದೇ ಒಂದು ಸಾರಿ ಐ ಲವ್ ಯು ಅಂತ ಹೇಳಬಾರ್ದ ಓ ಹೋ ಇವಳಿಗೆ ಕಾಮದ ಪಿತ್ತು ನೆತ್ತಿಗೇರಿದಂತೆ ಕಾಣಿಸುತ್ತದೆ ಇವಳಿಂದ ನಾನು ಪಾರಾಗಲೇಬೇಕಾದರೆ ಸುಳ್ಳು ನಾಟಕ ಮಾಡಲೇಬೇಕು ಹಾಂ I love you, Swarna. I love you. I love you, Raja. Prema Ganga.